ಥ್ಯಾಂಕ್ ಯು ನಿಮ್ಗೆಲ್ಲರೂ ಬಂದಿರೋದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಮೀಡಿಯಾದವ್ರಿಗೆ ಸ್ಪೆಷಲಿ ಬಿಕಾಸ್ ಇವತ್ತು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮ್ಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬಾ ಹೆಲ್ಪ್ ಮಾಡ್ತಾ ಇದೆ ನಮ್ಗೆ ಜನರನ್ನ ರೀಚ್ ಮಾಡೋದಕ್ಕೆ ಸೊ ಥ್ಯಾಂಕ್ ಯು ಸೋ ಥ್ಯಾಂಕ್ ಯು ಚರಣ್ ಸರ್ ನಾಗಾರ್ಜುನ್ ಅವ್ರಿಗೆ ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ ಎಕ್ಕ ಮೊನ್ನೆ ಮೊನ್ನೆ ಮೊನ್ನ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಬಟ್ ಆಲ್ರೆಡಿ ಹಿಯರ್ ವಿ ಯಾರ್ ಡೇ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬಾ ರಿಯಲಿಸ್ಟಿಕ್ ಆಗಿ ತೆಗ್ದಿರೋಂತ ಸಿನಿಮಾ ಇಷ್ಟ ದಿನ ಎಲ್ಲಾ ಇಂಟರ್ವ್ಯೂಲು ಯಾವ ತರ ಪಾತ್ರ ಬೇಕ್ ಮಾಡ್ಬೇಕು ಅಂತ ಆಸೆ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್ ಈ ಸಿನಿಮಾದಲ್ಲಿ ಆ ಅದೇ ತರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗತ್ತೆ ी वेरी लकीी थ्रूट मई करियर के अद्भुत टेक्नीशियन जो प्रोडक्षन हौसस् जो वर्क है ना एंड सिम ऐम पी आर के बनर्स जो एंड uh, एरने बारी जैना फिल्म जो के आर्जी संस्थे जो ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬಾ ಖುಷಿ ಇದೆ ನನಗೆ ಅಂಡ್ ಮೈ ಡೈರೆಕ್ಟರ್ ಅಂಡ್ ನಮ್ಮ ಡಿಒ ಪಿ ಅವರು ಇಬ್ರು ಕೂಡ ವಂಡರ್ಫುಲ್ ಜಾಬ್ ರಿಯಲಿ ಹೋಪ್ ನಮ್ಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗ್ಲೂ ನಮ್ಮಲ್ಲಿ ಇರ್ಲಿ ಅಂತ ಕೇಳ್ಕೊತೀನಿ ಅಂಡ್ ಆಲ್ಸೋ ಎಸ್ ಯುವ ಅವರು ಐಕ್ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ನೋಡ್ತೀರಾ ನೀವು ಅವ್ರನ್ನ ವರ್ಕಿಂಗ್ ವೆರಿ ಹಾರ್ಡ್ ಅವ್ರನ್ನ ಸೆಟ್ ಅಲ್ಲಿ ನೋಡುವಾಗ ಹೀಸ್ ಬೀನ್ ವೆರಿ ಈಸ್ ಅ ವೆರಿ ಕ್ರೌಂಡೆಡ್ ಪರ್ಸನ್ ತುಂಬಾ ಹಂಬಲ್ ಐ ವಿಶ್ ಯೂ ದ ಲಕ್ ಯು ಆರ್ ನಮ್ ಊಲ್ಡ್ ತಂಡಕ್ಕೆ ಬಟ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಯು ಹದ್ನೆಂಟನೇ ತಾರೀಕು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ